ಇದು ಗೋಕಾಕ ತಾಲೂಕಿನ ಉಪ್ಪಾರಹಟ್ಟಿ ಗ್ರಾಮ ರೀ. ಇದು ದಿವಸ ಮಾನ್ಯ ಮಾಲಿನ್ಯ ಹಾದಾಗ ಪಾಠ ಕಟ್ಟಾಗಿತ್ರಿ. ಅದ ಅಲ್ಲಿ ಬಸ್ ಬೀಳು ಬಸ್ ರೀ. ಹಂಗ ಡ್ರೈವರ್ಗಳು ಕರೆಕ್ಟ್ ಆಗಿ ಹೊಡ್ಕೊಂಡ್ ಹೋಗಿರಿ. ಅಲ್ಲಿ ನಡು ಹೋಗಿ ನೋಡ್ರಿ. ಅಲ್ಲಿ ಮಾಲಿನ್ಯ ಕ್ರಾಸ್ ದಿಂದ ಮಾಲಿನ್ಯ ಕ್ರಾಸ್ದಾಗ ಒಂದ್ ತಾಸ್ ನಿಂತು ರೀ. ಅಲ್ಲಿ ಬ್ಯಾರೆ ಬಸ್ಗೆ ಹತ್ತಿಸ್ಬೇಕಾರ ಬ್ಯಾರೆ ಬಸ್ದಾರ ತರಬ್ಲಿಲ್ರಿ.
ಅದ ಬಸ್ ಏನಾಗಿತ್ತು?
ಅವತ್ ಪಾಠ ಕಟ್ಟಾಗಿತ್ರಿ.
ಮತ್ತೆ ಈಗ ಅಧಿಕಾರಿಗಳ ಗಮನಕ್ಕೆ ತಂದಿರಲ್ರಿ ಅವ್ರು?
ತಂದಿದ್ರು.
ಆದ್ರೂ ಯಾಕೆ ನಿಮ್ಮನ್ನ ಬಸ್ ಬಿಡಬಾರ್ದು?
ಅವ್ರ ಅವಾಗ ಬಿಡ್ತು ಅಂತ ಹೇಳ್ತಾರೆ, ಹಿಂದಾಡ್ಸಿ ಬಿಡಂಗಿಲ್ರಿ.
ಈ ಮೂಲಕ ಏನ್ ಆಗ್ರಹ ಮಾಡ್ತೀರಿ ನೀವು ವಿದ್ಯಾರ್ಥಿ?
ಹೊಸ ಬಸ್ ಬಿಡ್ಬೇಕ್ರಿ. ದಿವಸ ಎರಡ್ ಬಸ್ ಬಿಡ್ಬೇಕ್ರಿ.
ಇಂಜನ್ ಎಲ್ಲ ಕೆಟ್ಟೈತ್ರಿ. ದಿನಕ್ಕೆ ನಾಲ್ಕೈದು ಸಲ ಕೋಟ ಆಕೈತ್ರಿ ಅದು.
ಮತ್ ಟೈಮ್ ಸರಿಯಾಗಿ ಬರ್ತೈತಲ್ರಿ?
ಒಂದು ದಿನ ಬಂದಿಲ್ರಿ. ನಮ್ಮ ಊರಿಗೆ ಹೊಸ ಬಸ್ ಬಿಡ್ಬೇಕ್ರಿ. ಇದ ಕೋಟಾ ಬಸ್ ಐತಿ. ನಮ್ಮ ಊರಿಗೆ ಹೊಸ ಬಸ್ ಬಿಡ್ರಿ. ಜೀಪ್ ಹಾಕಿ ತಕೊಂಡ್ರ ಮನ್ಯಾಗ ರೊಕ್ಕಾನು ಕೊಡಂಗಿಲ್ರಿ. ಕಾಲೇಜ್ಗೆ ಲೇಟ್ ಮಾಡಿ ಹೋದ್ರೆ ಪ್ರಿನ್ಸಿಪಾಲ್ ಬೈತಾರ್ರಿ. ಹಿಂಗಾದ್ರ ನಮ್ಮ ಊರಿಗೆ ಹೊಸ ಬಸ್ ಬಿಡು ಮಟ ಹೊಸ ಬಸ್ ಇನ್ನೊಂದು ಬಸ್ಸ ಬಿಡಂಗಿಲ್ರಿ.
ಫೋನ್ ಗೀನ್ ಏನಾದ್ರು ಮಾಡಿದ್ರನ್ರಿ?
ಮಾಡಿದ್ರಿ.
ಏನಾದ್ರು ಫೋನ್ ಮಾಡಿದ್ರು?
ಅವ್ರು ಬಸ್ಸ ಕಳಿಸ್ತು ಅಂತ ಹೇಳ್ತಾರ್ರಿ. ಅಲ್ಲೇ ಕೂತದಾರ್ರಿ, ಒಬ್ರು ಬರೋರ್ರಿ.
ಎಷ್ಟು ಗಂಟೆ ಆಯ್ತು ಈಗ?
ಈಗ 10 ಗಂಟೆ ಐತ್ರಿ. 2 ಬಸ್ ಮಿಸ್ ಆದ್ರಿ.
ಅಲ್ಲ, ಯಾವಾಗಿಂದ ಸ್ಟ್ರೈಕ್ ಮಾಡತ್ತೀರಿ?
ನಾವ್ ಬೆಳಗ್ಗೆ 7ರಿಂದ ರೀ.
ಇಲ್ಲಿವರೆಗೂ ಯಾರು ಫೋನು ಮಾಡಿಲ್ಲ ಮತ್ತ?
ಯಾರು ಬಂದೇ ಇಲ್ಲ ರೀ. ನಾವು ಫೋನ್ ಮಾಡ್ರಿ ಅವರು ಬರುವಾರ್ರಿ.